ಜೀವೋತ್ತಮರಾದ ಮುಖ್ಯಪ್ರಾಣದೇವರು ನಮಗೆ ಎಷ್ಟು ಅದ್ಭುತವಾದ ಉಪಕಾರವನ್ನು ಮಾಡಿದ್ದಾರೆ ಎನ್ನುವುದನ್ನು ಐತರೇಯ ಉಪನಿಷತ್ತು ಹಾಗೂ ಭಾಷ್ಯದೊಳಗೆ ಒಂದು ಸಣ್ಣದಾದ ಅವರ ಮಹಿಮೆಯನ್ನು, ಅವರ ಉಪಕಾರವನ್ನು ನಮಗೆ ತಿಳಿಸಿಕೊಡ್ತದೆ. ದೇವರು ನಮ್ಮಲ್ಲಿ ಇದ್ದಾನೆ, ಆದ್ದರಿಂದಾಗಿ ನಮಗೆ ಒಂದು ಮಹತ್ವವಿದೆ. ದೇವರು ಇಲ್ಲದೇ ಇದ್ದರೆ, ಅಂತರ್ಯಾಮಿಯಾಗಿ ದೇವರು ಇಲ್ಲದೇ ಇದ್ದರೆ ಅಸ್ತಿತ್ವವೇ ಇರ್ತಿರಲಿಲ್ಲ. ದೇವರು ಇರುವುದಕ್ಕೆ ಅನುಕೂಲ ಮಾಡಿಕೊಟ್ಟವರೇ ಮುಖ್ಯ ಪ್ರಾಣದೇವರು. ಅಂದಮೇಲೆ ಆ ಮುಖ್ಯ ಪ್ರಾಣದೇವರ ಉಪಕಾರ ಎಷ್ಟಿದೆ ಅನ್ನೋದನ್ನು ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರಾರಂಭದೊಳಗೆ, ಸೃಷ್ಟಿಯ ಆದಿಯೊಳಗೆ ಪುರುಷರೂಪಿಯಾದ ಬ್ರಹ್ಮದೇವರು ಅವತಾರವನ್ನು ಮಾಡಿದರು. ದೇವರಿಂದ ಹುಟ್ಟಿ ಬರ್ತಾರೆ, ಮೊಟ್ಟ ಮೊದಲನೇ ಪುರುಷ ಶರೀರ. ಆಗ ದೇವರು ವಿಚಾರವನ್ನು ಮಾಡ್ತಾನೆ, ಈ ಪುರುಷ ಶರೀರದೊಳಗೆ ನಾನಿರಬೇಕು, ನಾನಿದ್ದರೆ ಇದಕ್ಕೆ ಮಹತ್ವವಿದೆ ಅಂತ ವಿಚಾರವನ್ನು ಮಾಡಿ ಆ ಪುರುಷ ಶರೀರದೊಳಗೆ ದೇವರು ಮೊದಲಿಗೆ ತಾನು ಪ್ರವೇಶವನ್ನು ಮಾಡ್ತಾನೆ, ಪಾದದಿಂದ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಪ್ರಪ್ರಥಮವಾಗಿ ಪಾದದಲ್ಲಿ ಪ್ರವೇಶವನ್ನು ಮಾಡಿದ್ದಕ್ಕಾಗಿ ಈ ಪಾದಗಳಿಗೆ ಪ್ರಪದ ಎಂಬುದಾಗಿ ಕರೀತಾರೆ. ಮೊಟ್ಟ ಮೊದಲು ಪ್ರವೇಶವನ್ನು ಮಾಡಿದ ದೇವರ ಜೊತೆಗೆ ಹಿಂದೆ ಮುಖ್ಯಪ್ರಾಣ ದೇವರು, ಉಳಿದ ಎಲ್ಲ ತತ್ವಾಭಿಮಾನಿ ದೇವತೆಗಳು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಇರಬೇಕು ಅಂತ ವಿಚಾರವನ್ನು ಮಾಡಿದ, ಇರುವುದಕ್ಕೆ ಅನುಕೂಲವಿರಲಿಲ್ಲ ಪಾದದಲ್ಲಿ. ಆದ್ದರಿಂದಾಗಿ ವಾಯುದೇವರಿಗೆ ಹೇಳ್ತಾನೆ, ಉರೂರ್ಧ್ವಗಮನಂ, ಬಹಳ ಮೇಲೆ ಹೋಗು ಅಂತ ಹೇಳಿದ. ಹಾಗಾಗಿ ಪಾದದಿಂದ ತೊಡೆಗಳವರೆಗೆ ದೇವರ ಮೇಲೆ ಬರ್ತಾರೆ. ಹಾಗಾಗಿ ತೊಡೆಗಳಿಗೆ ಊರು ಎಂಬುದಾಗಿ ಕರೆಯುವಂಥದ್ದು. ಯಾಕೆ ಊರೂರ್ಧ್ವಗಮನಂ, ಪಾದದಿಂದ ಬಹಳ ಎತ್ತರಕ್ಕೆ ದೇವರು ಬಂದ. ಆ ತೊಡೆಗಳಲ್ಲಿ ಇರಬೇಕು ಅಂತ ವಿಚಾರವನ್ನು ಮಾಡಿದ. ಅದು ಡಿಸ್ಟರ್ಬ್ ಆಯ್ತು, ಅಲ್ಲೊಂದಿಷ್ಟು ಈ ಕಡೆ ಒಂದಿಷ್ಟು, ಅದು ಇರ್ಲಿಕ್ಕೆ ಅನುಕೂಲವಾಗಲಿಲ್ಲ, ಇಲ್ಲಿ ಬೇಡ ಅಂತ ಹೇಳಿ ಮುಖ್ಯ ಪ್ರಾಣ ದೇವರಿಗೆ ಹೇಳಿದ ಮೇಲ್ನಡಿ ಅಂತ. ಅಲ್ಲಿಂದ ಕಿಂಚಿದೂರ್ಧ್ವಂ, ತೊಡೆಯಿಂದ ಸ್ವಲ್ಪ ಮೇಲೆ ಬಂದ. ಮೇಲೆ ಬಂದಾದ ಮೇಲೆ ದೇವರು ಹೇಳಿದ, ತುಂಬ ಟಯರ್ಡ್ ಆಗ್ಯದ, ಸ್ತೋತ್ರ ಮಾಡು ಅಂತ. ಉರ್ವೇವ ಗರಣಂ ಚಕ್ರೆ, ಚೆನ್ನಾಗಿ ಸ್ತೋತ್ರವನ್ನು ಮಾಡಿದರು ಮುಖ್ಯ ಪ್ರಾಣದೇವರು. ಅವತ್ತು ಆರಂಭವನ್ನು ಮಾಡಿದ ಸ್ತೋತ್ರ ಇಂದಿಗೂ ನಿಂತಿಲ್ಲ, ಈ ಮೋಕ್ಷವಾಗುವವರೆಗೂ ಕೂಡ ನಿಲ್ಲಿಸುವುದಿಲ್ಲ. ನಿರಂತರವಾಗಿ ಮುಖ್ಯ ಪ್ರಾಣದೇವರು ಒಳಗಿದ್ದು ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ. ಒಂದು ಉರ್ವೇವ ಗರಣ ಅಂತಂದ್ರೆ ಮಾತು, ಸ್ತೋತ್ರ. ಎರಡನೇದ್ದು ಉರ್ವೇವ ಗರಣಂ, ಏನು ಹಾಕ್ತೇವೆ ಹಾಕಿದ್ದೆಲ್ಲ ಸುಟ್ಟು ಹಾಕ್ತಾರೆ ಮುಖ್ಯ ಪ್ರಾಣದೇವರು.
ಒಂದು ದೇವರ ಸ್ತೋತ್ರ, ಯಾರಾದರೂ ನಮ್ಮ ಮನೆಯೊಳಗೆ ಇರಬೇಕು ಅಂತಂದ್ರೆ ಅವ್ರನ್ನ ಹೊಗಳ್ತಾ ಇರಬೇಕು. ಹೊಗಳ್ತಾ ಇದ್ರೆ ಸುಖವಾಗಿ ಮನೆಯಲ್ಲಿ ಇರ್ತಾರೆ. ನಾವು ಅವರಿಗೆ ಅವಮಾನ ಮಾಡಿದ್ವಿ, ತೆಗಳಲಿಕ್ಕೆ ಶುರು ಮಾಡಿದ್ವಿ, ಬೈಲಿಕ್ಕೆ ಶುರು ಮಾಡಿದ್ವಿ ಅಂತಂದ್ರೆ ಅವ್ರನ್ನ ಮೆಲ್ಲಗ ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ನಮ್ಮ ಶರೀರದೊಳಗೆ ದೇವರು ಇರಬೇಕು ಅಂತಂದ್ರೆ ನಾನು ದೇವರನ್ನು ನೋಡಿಲ್ಲ, ನಾನು ದೇವರನ್ನು ಕುರಿತು ಸ್ತೋತ್ರ ಮಾಡುವುದಿಲ್ಲ. ಹಾಗಾದ್ರೆ ಯಾರಾದರೂ ಒಬ್ರು ಸ್ತೋತ್ರ ಮಾಡ್ತಿದ್ರೆ ದೇವರು ಸ್ಥಿರವಾಗಿ ನಿಲ್ತಾನೆ. ಆದ್ದರಿಂದಾಗಿ ಮುಖ್ಯ ಪ್ರಾಣ ದೇವರು ನಿರಂತರವಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದಾಗಿ ದೇವರು ಸ್ಥಿರವಾಗಿ ನಿಂತ. ಆಮೇಲೆ ತಿಂದದ್ದು ಎಲ್ಲವನ್ನೂ ಕೂಡ ಏನೇನೋ ತಿಂತೇವೆ, ಕಂಡಾಗ ತಿಂತೇವೆ, ಕಂಡದ್ದು ತಿಂತೇವೆ. ಆ ತಿಂದಿದ್ದೆಲ್ಲ ಹೊಟ್ಟೆಯೊಳಗೆ ಸ್ಟಾಕ್ ಆಗಿ ಕೂತು ಅಂತಂದ್ರೆ ಅವನು ಜೀವನ ನಡೆಯೋದಿಲ್ಲ. ಸುಖವಾದ ಜೀವನ ನಡಿಬೇಕು ಅಂತಂದ್ರೆ ತಿಂದದ್ದೆಲ್ಲವೂ ಜೀರ್ಣವಾಗಬೇಕು. ಆದ್ದರಿಂದಾಗಿ ತಿಂದ ಎಲ್ಲ ಅನ್ನವನ್ನು ಕೂಡ ಜೀರ್ಣ ಮಾಡಿ ಹಾಕುವುದಕ್ಕಾಗಿ ಮುಖ್ಯ ಪ್ರಾಣದೇವರು ಅಲ್ಲಿ ಗಟ್ಟಿಯಾಗಿ ನಿಲ್ಲಿಸಿದಾಗ ಒಂದು ಕಡೆಗೆ ಸ್ತೋತ್ರ, ಇನ್ನೊಂದು ಕಡೆಗೆ ಅನ್ನದ ಜೀರ್ಣ. ದೇವರಂದ ಇಲ್ಲಿ ಬೇಡ, ಇಲ್ಲಿಂದ ಇನ್ನೂ ಮೇಲ್ ನಡಿ, ಇಲ್ಲಿಂದ ಕಿಂಚಿತ್ ಊರ್ಧ್ವ ಬಂದದ್ದಕ್ಕ ಉದರ ಎಂಬುದಾಗಿ ಕರೆದರು. ಅಲ್ಲಿ ದೇವರಂದ ಇಲ್ಲಿ ಬೇಡ, ಇಲ್ಲಿಂದ ಇನ್ನೂ ಮೇಲ್ ನಡಿ. ಮೇಲೆ ಬಂದ. ಎಲ್ಲಿ ಬಂದ? ಉರಸ್, ಎದೆಗೆ ಬಂದ. ಎದೆಗೆ ಬಂದಾಗ ಹೇಳ್ದ, ಕುರು ನಿವಾಸಂ, ವಿಸ್ತೃತವಾದ ಒಂದು ಮನೆಯನ್ನು ಮಾಡುವಂತ. ಆಗ ಮುಖ್ಯ ಪ್ರಾಣದೇವರು ಗದೆಯನ್ನು ತಿರುಗಿಸಿ ಎದೆಯೊಳಗೆ ವಿಶಾಲವಾದ ಮನೆಯನ್ನು ಮಾಡಿ, ಅದ್ಭುತವಾದ ಮನೆ. ಆ ಮನೆಯೊಳಗೆ ಬಂಗಾರದ ಸಿಂಹಾಸನ. ಆಸೆ ಉತ್ತಪ್ತೋಜ್ವಲ ಕಾಂಚನೇನ ವಿಲಸ ತುಂಗಾಂಗ ರಂಗಸ್ಥಲ, ಬಂಗಾರದ ಸಿಂಹಾಸನ. ಆ ಸಿಂಹಾಸನಕ್ಕೆ 4 ಸ್ತಂಭಗಳು. ಆ 4 ಸ್ತಂಭಕ್ಕೆ ದೇವರ ಬೆಳಕಿಗಾಗಿ ಅಲ್ಲಲ್ಲಲ್ಲಲ್ಲೇ ಮುತ್ತು ರತ್ನಗಳನ್ನು, ವಜ್ರ ವೈಢೂರ್ಯಗಳನ್ನು ಏನಂತಾರೆ ಗೊಂಚಲು ಗೊಂಚಲು ಕಟ್ಟಿ ಹಾಕಿದ್ದಾರೆ ಮುಖ್ಯ ಪ್ರಾಣದೇವರು. ಅದರೊಳಗೆ ಮಧ್ಯದೊಳಗೆ ಲಕ್ಷ್ಮೀದೇವಿ ಕೆಳಗಿನ ಆಸನವಾಗಿದ್ದಾಳೆ. ಅಕ್ಕಪಕ್ಕದಲ್ಲಿ ಭೂದೇವಿ ತಲೆಗಿಂಬಾಗಿದ್ದಾಳೆ. ಹಿಂದೆ ದುರ್ಗಾದೇವಿ ಕುಳಿತುಕೊಂಡಿದ್ದಾಳೆ. ಅಕ್ಕಪಕ್ಕದಲ್ಲಿ ಮತ್ತೊಂದು ರೂಪದಿಂದ ಶ್ರೀದೇವಿ ಭೂದೇವಿ ಗಟ್ಟಿಯಾಗಿ ದೇವರನ್ನು ಆಲಿಂಗನವನ್ನು ಮಾಡಿಕೊಂಡಿದ್ದಾರೆ. ಆ ಮುಖ್ಯ ಪ್ರಾಣದೇವರ ಕಾಲು ದೇವರು, ಆ ದೇವರ ಕಾಲಿಡೋದಕ್ಕಾಗಿ ಒಂದು ಪೀಠ ಬೇಕು. ಮುಖ್ಯ ಪ್ರಾಣದೇವರಂದ್ರೆ ಯಾವುದೋ ಕಟ್ಟಿಗೆ ಪೀಠ ಹಾಕಿಡ್ಲಿ, ನನ್ನ ಕೈನೇ ಇಡ್ತೇನಂತ ವೀರಾಸನದೊಳಗೆ ಕುಳಿತುಕೊಂಡು ಮುಖ್ಯ ಪ್ರಾಣದೇವರು ಆ ದೇವರ ಕಾಲುಗಳನ್ನು ಕೈಯಲ್ಲಿ ಧಾರಣ ಮಾಡಿದ್ದಾರೆ. ಅವರ ಕಾಲಿಗೆ ಎಲ್ಲೋ ನಾವು ಜೀವ ತಾನು ಬಿದ್ದಾನೆ. ಅಷ್ಟಿದ್ರು ಜೀವನಿಗೆ ಆ ದೇವರ ನೆನಪು ಸ್ಮರಣೆ ಆಗೋದಿಲ್ಲ. ಚೆನ್ನಾಗಿ ಅಂತ ವಿಶಾಲವಾದ ಮನೆಯನ್ನು ಇಷ್ಟು ಚೆನ್ನಾಗಿ ಮನೆಯನ್ನು ಮಾಡಿಕೊಟ್ರು ಅಂತಂದ್ರೆ ಆ ಮನೆಯಿಂದ ದೇವರು ಇನ್ನ ಅನಂತ ಕಾಲದವರೆಗೆ ಬಿಟ್ಟು ಹೋಗುವುದಿಲ್ಲ. ಅಷ್ಟು ಅದ್ಭುತವಾದ ಸುಂದರವಾದ ಮನೆಯನ್ನು ನಿರ್ಮಾಣವನ್ನು ಮಾಡಿದರು. ಆ ಮನೆಯಾದ ಮೇಲೆ ದೇವರಂದು ಇದು ನಾನು ಇರುವುದಕ್ಕಾಯ್ತು, ಇನ್ನು ಮೀಟಿಂಗ್ ರೂಮ್ ಬೇರೆ ಆಗ್ಬೇಕಲ್ಲ, ಹಾಗಾಗಿ ಮೇಲ್ನಡಿ ಅಂತ. ಮೇಲ್ನಡಿ ಅಂತ ಹೇಳಂದಾಗ ಇಲ್ಲಿ ತಲೆ ಹತ್ರ ಬಂದು ಅಲ್ಲಿ ದೊಡ್ಡದಾದ ಹಾಲ್ ಮಾಡ್ತಾರೆ. ಅರ್ಥಾತ್ ಆ ದೇವರು ವಿಚಾರವನ್ನು ಮಾಡೋದಕ್ಕಾಗಿ ರೂಮ್ ಮಾಡಿದಾಗ ಅಲ್ಲಿ ಎಲ್ಲ ತತ್ವಾಭಿಮಾನಿ ದೇವತೆಗಳು ಬರ್ತಾರೆ. ಆ ತತ್ವಾಭಿಮಾನಿ ದೇವತೆಗಳು ಬಂದಾಗ ಅವರವರಿಗೆ ಒಂದೊಂದು ಕೆಲಸವನ್ನು ಒಪ್ಪಿಸ್ತಾರೆ. ಆದ್ದರಿಂದಾಗಿ ಈ ಮುಖಭಾಗದೊಳಗೇನೆ ಹೆಚ್ಚು ಜನ ಇರ್ತಾರೆ.
ದಿಗ್ದೇವತೆಗಳು, ಸೂರ್ಯಚಂದ್ರರು, ಅಶ್ವಿನಿ ದೇವತೆಗಳು, ಅಗ್ನಿ, ವರುಣ ಇತ್ಯಾದಿ ಅನೇಕ ಜನರು ಇಲ್ಲಿರ್ತಾರೆ. ಹೀಗೆ ದೇವರು ತಾನು ರಾಜನಾಗಿ ನಿಂತು ಮುಖ್ಯ ಪ್ರಾಣದೇವರಿಗೆ ನಿತ್ಯದೊಳಗೂ ಎಂದಿಗೂ ಬೇಸರಿಲ್ಲದೇನೆ 21,600 ಶ್ವಾಸೋಚ್ಛ್ವಾಸಗಳನ್ನು ಮಾಡಬೇಕು ಎಂಬುದಾಗಿ ಆಜ್ಞೆಯನ್ನು ಮಾಡಿ ಈ ದೊಡ್ಡದಾಗಿರ್ತಕ್ಕಂತಹ ರಾಜ್ಯದೊಳಗೆ ಯುವರಾಜನನ್ನಾಗಿ ಮಾಡಿ ದೇವರು ತಾನು ವೈಭವದಿಂದ ರಾಜ್ಯವಾಳ್ತಾನೆ. ಇಂತಹ ಭಗವಂತನನ್ನು ನಿರಂತರವಾಗಿ ಯಾರು ಧ್ಯಾನವನ್ನು ಮಾಡ್ತಾರೆ, ಆಗ ಅವನು ಸ್ವಲ್ಪ ಸಾಧನೆಯ ಮಾರ್ಗದೊಳಗೆ ಮುಂದೆ ಹೋಗಲಿಕ್ಕೆ ಸಾಧ್ಯ. ಆ ದೇವರ ದರ್ಶನ ಎಂದಾಗತ್ತೋ ಆಗತ್ತೆ. ಅಂತಹ ಮುಖ್ಯ ದೇವರು ನಮ್ಮ ಮನೆಯೊಳಗೆ ನಮ್ಮಲ್ಲಿ ಬಂದು ಇರುವುದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟು ಮಹೋಪಕಾರವನ್ನು ಮಾಡಿದವರು ಮುಖ್ಯ ಪ್ರಾಣದೇವರು. ಅವರು ಸರಿಯಾದ ಮನೆಯನ್ನು ಕಟ್ಟಿದ್ದಿಲ್ಲ ಅಂತಾಗಿದ್ದರೆ ದೇವರು ನಮ್ಮಲ್ಲಿ ಬಂದು ವಾಸ ಮಾಡ್ತಿದ್ದಿಲ್ಲ. ದೇವರು ವಾಸ ಮಾಡಿದ್ದಾನೆ ಎಂಬ ಕಾರಣಕ್ಕಾಗಿ ನಮಗೆ ವಿಶಿಷ್ಟವಾದ ಮರ್ಯಾದೆ ಇದೆ, ಮಾನವಿದೆ, ಜ್ಞಾನವಿದೆ, ತತ್ವಾಭಿಮಾನಿ ದೇವತೆಗಳಿದ್ದಾರೆ, ಮನಸ್ಸಿದೆ. ಇದರೊಳಗೆ ಒಂದಿಲ್ಲ ಅಂತಂದರೂ ಆ ಜೀವನ ಏನಂತಾರೆ, ಜೀವನವೇ ಅಸ್ತವ್ಯಸ್ತವಾಗಿ ಹೋಗಿಬಿಡ್ತದೆ. ಅಷ್ಟು ಉಪಕಾರವನ್ನು ಮಾಡಿ ಅನುಗ್ರಹವನ್ನು ಮಾಡಿದವರು ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರು ಇನ್ನು ಅನೇಕ ರೂಪಗಳಿಂದ ದೇವರ ಸೇವೆಯನ್ನು ಮಾಡ್ತಾ ನಮ್ಮ ಶರೀರದಲ್ಲಿ ವಾಸವಾಗಿರ್ತಾರೆ. ಒಂದು ಹಂಸರೂಪದಿಂದ ಇರುವ ಭಗವಂತನನ್ನು ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಚಿಂತನೆಯನ್ನು ಮಾಡ್ತಾ ಹಂಸಃ ಎಂಬುದಾಗಿ ಗಾಳಿಯನ್ನು ಬಿಟ್ಟು ಸೋಹಂ ಎಂಬುದಾಗಿ ಗಾಳಿಯನ್ನು ಸ್ವೀಕಾರವನ್ನು ಮಾಡ್ತಾ ನಿರಂತರವಾಗಿ ಶ್ವಾಸ ಮಂತ್ರವನ್ನು ಜಪವನ್ನು ಮಾಡ್ತಾ ಇರ್ತಾರೆ. ಅದು ಇಲ್ಲ ಅಂತಾದರೆ ಒಳಗೆ ಇರುವ ಒಂದೇ ಕಡೆಗೆ ಇರುವ ಗಾಳಿ ಕಲುಷಿತವಾಗಿ ಹೋಗುತ್ತೆ. ಕಿಟಕಿ ಬಂದ್ ಮಾಡಿ ಬಾಗಲ ಮುಚ್ಚಿ ಎಲ್ಲ ಮುಚ್ಚಿ ನಾವು ಒಂದು 6-8 ಮಂದಿ ಅಲ್ಲಿ ಮಲಗಿದ್ದೇವು ಅಂತಾದರೆ ಆ ರೂಮಿನ ವಾತಾವರಣ ಕೆಟ್ಟ ಕಲುಷಿತವಾಗಿ ಬಿಡ್ತದೆ. ಅಲ್ಲಿ ಗಾಳಿ ಓಡಾಡುವ ಜಾಗವಿತ್ತು ಅಂತಂದ್ರೆ ಫ್ರೆಶ್ ಆದ ವಾತಾವರಣವಿರ್ತದೆ. ಹಾಗೆ ಈ ಶರೀರದೊಳಗೆ ಒಂದೇ ಗಾಳಿ ಒಳಗೆ ಹೋಗಿ ಕುಳಿತುಕೊಂಡು ಬಿಟ್ಟು ಅಂತಂದ್ರೆ ಕೆಟ್ಟು ಹೊಲಸಾಗಿ ಬಿಡುತ್ತದೆ. ಅದು ಹಾಗಾಗಬಾರದು ಎನ್ನುವ ಕಾರಣಕ್ಕಾಗಿ ನಿರಂತರ ಗಾಳಿಯನ್ನು ಆಸ್ಪಾಸ್ ಮಾಡ್ತಾ ಆರ್ಪಾರ್ ಮಾಡ್ತಾ ಫ್ರೆಶ್ ಆದ ಗಾಳಿಯನ್ನು ಮುಖ್ಯ ಪ್ರಾಣದೇವರು ನಮಗೆ ದಯಪಾಲಿಸ್ತಾರೆ. ಕೆಲವೊಮ್ಮೆ ನಮಗನಿಸ್ತತೆ, ಎಲ್ಲಿ ಮುಖ್ಯ ಪ್ರಾಣದೇವರು, ನಾನೇ ಶ್ವಾಸೋಚ್ಛ್ವಾಸವನ್ನು ಮಾಡ್ತೇನೆ, ಎಲ್ಲಿಯ ಮುಖ್ಯ ಪ್ರಾಣದೇವರು? ಹೌದು, ಎಚ್ಚರಿದ್ದಾಗ ಎಲ್ಲಿಯ ಮುಖ್ಯ ಪ್ರಾಣದೇವರು ಅನ್ನೋ ಭಾವನೆ ಬರ್ಬೋದು. ಆದರೆ ಎಚ್ಚರ ತಪ್ಪಿ ಮಲಗಿದಾಗ ಯಾರು ಶ್ವಾಸೋಚ್ಛ್ವಾಸವನ್ನು ಮಾಡುವುದು? ಮುಖ್ಯ ಪ್ರಾಣದೇವರು ನಿಂತು ಶ್ವಾಸೋಚ್ಛ್ವಾಸವನ್ನು ಮಾಡ್ತಾರೆ ಎನ್ನುವ ಎಚ್ಚರಿಕೆ ನಮಗೆ ಬರ್ತದೆ. ಇದು ಒಂದು ಮುಖ್ಯ ಪ್ರಾಣದೇವರು. ಅದಾದ ಮೇಲೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎನ್ನುವ 5 ರೂಪದಿಂದ ಮುಖ್ಯ ಪ್ರಾಣದೇವರು ನಮ್ಮ ಶರೀರದಲ್ಲಿದ್ದು ಅತ್ಯದ್ಭುತ ಉಪಕಾರವನ್ನು ಮಾಡ್ತಾರೆ. 1 ಸೆಕೆಂಡು, 10 ಸೆಕೆಂಡು, 20 ಸೆಕೆಂಡು ಓಡಾಡುವ ಗಾಳಿ ನಿಲ್ಲಿಸಿದರು ಮುಖ್ಯ ಪ್ರಾಣದೇವರು ಅಂತಂದ್ರೆ, ಪ್ರಾಣನಾಮಕರಾದ ವಾಯುದೇವರು ನಿಲ್ಲಿಸಿದರು ಅಂತಂದ್ರೆ, ಅವನು ಹೋಗೇ ಬಿಟ್ಟ ಅಂತ. ಅಂಥದ್ದು ನಾವು ಹುಟ್ಟಿದಾಗಿನಿಂದ ಇಂದಿನವರೆಗೂ ಆ ಶ್ವಾಸೋಚ್ಛ್ವಾಸವನ್ನು ನಿಲ್ಲಿಸದೇನೆ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಇನ್ನು ಅಪಾನನಾಮಕರಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು, ನಾವು ತಿಂದ ಅನ್ನ ಹೊಟ್ಟೆಯೊಳಗಿದೆ, ಅದು ಜೀರ್ಣವಾಗಿದೆ, ಜೀರ್ಣವಾಗಿದ್ದ ಅಲ್ಲಿ ಹಾಗೆ ಕೂತು ಅಂತಂದ್ರೆ ದೊಡ್ಡ ಪಾಯ್ಸನ್. ಅದನ್ನು ಕಾಲಕಾಲಕ್ಕೆ ಕಾಲಕಾಲಕ್ಕೆ ಅದನ್ನು ಹೊರಗೆ ಹಾಕ್ತಾ ಇರಬೇಕು. ಇದು ಅತೀ ದೊಡ್ಡದಾಗಿರ್ತಕ್ಕಂಥ ಕಾರ್ಯ, ಅತಿ ದೊಡ್ಡದಾದ ಕಾರ್ಯ. ಈ ತರಹದ ಕಾರ್ಯವನ್ನು ಮಾಡುವುದಕ್ಕೆ ಮಾಡಬಾರ್ದು ಎನ್ನೋ ಕಾರಣಕ್ಕಾಗಿ ಈ ರಿಸರ್ವೇಷನ್ ಇತ್ಯಾದಿಗಳು ಬಂದಿದ್ದೀಗ. ಅಂಥದ್ದು ಯಾವ ಸಮಸ್ಯೆಗಳು ಇಲ್ಲದೇನೆ ಅಪಾನನಾಮಕರಾಗಿರ್ತಕ್ಕಂಥ ವಾಯುದೇವರು ಅನಂತ ಜೀವರಾಶಿಗಳ ಮಲಮೂತ್ರ ವಿಸರ್ಜನೆ ಸುಸೂತ್ರ ಆಗುವಂತೆ ವ್ಯವಸ್ಥೆಯನ್ನು ಮಾಡ್ತಾರೆ ಅಪಾನನಾಮಕರಾಗಿರ್ತಕ್ಕಂಥ ವಾಯುದೇವರು. ಇನ್ನು ವ್ಯಾನನಾಮಕರಾಗಿರ್ತಕ್ಕಂಥ ವಾಯುದೇವರ ಉಪಕಾರದ್ರು ಇನ್ನೂ ಅದ್ಭುತವಾದ್ದು. ನಮ್ಮ ಶರೀರದೊಳಗೆ ಲಕ್ಷ ಕೋಟಿ ನರಗಳಿವೆ, ತುಂಬ ನರಗಳಿವೆ. ಬರೀ ಕಣ್ಣಿನಲ್ಲೇನೆ 60-70 ಸಾವಿರ ನರಗಳಿವೆ. ಆ ಎಲ್ಲ ನರಗಳಲ್ಲಿ ಗಾಳಿಯನ್ನು ಹಾಕ್ತಾ ವಿವಿಧ ರೀತಿಯಿಂದ ಸಂಚಾರವನ್ನು ಮಾಡ್ತಾ ಆ ಎಲ್ಲ ನರಗಳನ್ನು ಆಕ್ಟಿವ್ ಆಗಿ ಇಡುವವರು ವ್ಯಾನನಾಮಕರಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು. ಆ ಕೆಲವು ಕಣ್ಣಿನ ಕೆಲವು ನರಗಳು ಪಸ್ಸಾಯ್ತು ಅಂತಂದ್ರೆ ದೂರದ್ದು ಕಾಣಿಸೋದಿಲ್ಲ. ಇನ್ನು ಕೆಲವು ನರಗಳು ಏನಂತಾರೆ ಒತ್ತಿಕೊಂಡು ಹೋಗಿಬಿಟ್ಟು ಅಂತಂದ್ರೆ ಹತ್ತಿರದ್ದು ಕಾಣಿಸೋದಿಲ್ಲ. ಆ ನರಗಳಿಗೆ ಏನಾದರೂ ರೋಗ ಬಂತು ಅಂದ್ರೆ ಕಂಡದ್ದೆಲ್ಲ ಹಳದಿ ಕಾಣಿಸುತ್ತೆ. ಹೀಗೆ ಏನೇನೋ ಅಸ್ತವ್ಯಸ್ತಗಳಾಗತ್ತೆ. ಆ ಯಾವ ಅಸ್ತವ್ಯಸ್ತಗಳು ಆಗದೆ ಇರುವ ಹಾಗೆ ನಿರಂತರವಾಗಿ ಬ್ರೈನಿನಿಂದ ಆರಂಭಿಸಿಕೊಂಡು ಪಾದದವರೆಗಿರುವ ಎಲ್ಲ ನರಗಳಲ್ಲಿ ತಾವು ಸಂಚಾರವನ್ನು ಮಾಡ್ತಾ ಗಾಳಿ ತುಂಬ್ತಾ ಆ ಎಲ್ಲ ನರಗಳನ್ನು ಏನಂತಾರೆ ಕ್ರಿಯಾಶೀಲರನ್ನಾಗಿಟ್ಟುಕೊಂಡು ಮಹಾ ಅನುಗ್ರಹವನ್ನು ಮಾಡಿದವರು ವ್ಯಾನನಾಮಕರಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು. ಇನ್ನು ನಾನು ಆಹಾರವನ್ನು ಸ್ವೀಕಾರವನ್ನು ಮಾಡಿದೆ. ಸ್ವೀಕಾರ ಮಾಡಿದ ಆಹಾರ ಹೊಟ್ಟೆಗೆ ಹೋಯ್ತು, ಹೊಟ್ಟೆಗಷ್ಟೇ ಶಕ್ತಿ ಬಂದರೆ ಹಾಗಾಗಬಾರದು. ಅಂದರೆ ಎಲ್ಲ ಪದಾರ್ಥಗಳಿಗೂ ಎಷ್ಟೆಷ್ಟು ಶಕ್ತಿ ಬೇಕು. ಬರೀ ಕೈಗೊಂದೇ ಶಕ್ತಿ ಬಂದರೆ ನಡೆಯೋದಿಲ್ಲ, ಎಡಗೈಗೂ ಬೇಕು, ಕೈಗಳಿಗೆ ಬಂದರೆ ನಡೆಯೋದಿಲ್ಲ, ಕಾಲಿಗೆ ಬೇಕು, ಕಾಲಿಗೆ ಬಂದರೆ ನಡೆಯೋದಿಲ್ಲ, ತಲೆಗೆ ಬೇಕು. ಹೀಗೆ ಯಾವ ಯಾವ ವಸ್ತುವಿಗೆ ಎಷ್ಟೆಷ್ಟು ಶಕ್ತಿಯನ್ನು ಅವರು ಡಿವೈಡ್ ಮಾಡಿ ವಿಭಾಗವನ್ನು ಮಾಡಬೇಕು ಎಂಬುದಾಗಿ ತಿಳಿದುಕೊಂಡು ತಿಂದ ಆಹಾರದಲ್ಲೇನೆ ವಿಭಾಗ ಮಾಡ್ತಾರೆ. ಚರಟು ಆಹಾರ ಹೊರಗೆ ಹಾಕ್ತಾರೆ, ಮಧ್ಯ ಆಹಾರ ದೇಹೇಂದ್ರಿಯಗಳಿಗೆ ಶಕ್ತಿಯನ್ನು ಕೊಡ್ತಾರೆ, ಸೂಕ್ಷ್ಮವಾದ ಆಹಾರ ಮನಸ್ಸಿಗೆ ಪೋಷಕವಾಗಿ ಮಾಡ್ತಾರೆ. ಅವರು ಸಮಾನ ನಾಮಕರಾದ ವಾಯುದೇವರು. ಅಂದರೆ ಸಮವಾಗಿ ಎಲ್ಲ ವಿಷಯಗಳಿಗೂ ಏನಂತಾರೆ ಅನ್ಯಾಯವನ್ನು ಮಾಡದೆ ಆಹಾರವನ್ನು ಒದಗಿಸಿಕೊಡ್ತಾರೆ. ಆದ್ದರಿಂದಾಗಿ ಸಮಾನ ನಾಮಕರಾಗಿರ್ತಕ್ಕಂಥ ವಾಯುದೇವರು. ಇರದೇ ಇದ್ರೆ ಏನಾಗುತ್ತೆ ಅಂತಂದರೆ ಕೆಲವ್ರದ್ದು ಹೊಟ್ಟೆ ಅಷ್ಟೇ ದಪ್ಪ ಇರ್ತದೆ, ಕೈಯಾಗ ಶಕ್ತಿನೇ ಇರೋದಿಲ್ಲ, ಕಾಲಾಗಷ್ಟೇ ಶಕ್ತಿ ಇರ್ತದೆ. ಕೈ ಕಾಲು ಎಲ್ಲ ಸರಿ ಇರ್ತದೆ, ತಲೆ ಓಡ್ತಾ ಇರೋದಿಲ್ಲ, ತಲೆ ಬಿದ್ದುಬಿಡುತ್ತೆ. ಹೀಗೆ ಒಂದೊಂದು ಅಸ್ತವ್ಯಸ್ತಗಳನ್ನು ನಾವು ನೋಡ್ತೇವೆ. ಯಾವ ಅಸ್ತವ್ಯಸ್ತತೆಗಳು ಇಲ್ಲದೇನೆ ವೈಭವದಿಂದ ನಮ್ಮನ್ನಿಟ್ಟಿದ್ದಾರೆ ಅಂತಂದರೆ ಸಮಾನ ನಾಮಕರಾಗಿರ್ತಕ್ಕಂಥ ವಾಯುದೇವರ ಕರುಣೆ ಬಹಳ ಅದ್ಭುತವಾಗಿದೆ. ಇನ್ನು ಉದಾನ ನಾಮಕರಾಗಿರ್ತಕ್ಕಂಥ ವಾಯುದೇವರು ನೆತ್ತಿಯ ಮೇಲೆ ಇರ್ತಾರೆ. ಅವರು ನಮಗೆ ಅಪರೋಕ್ಷ ಜ್ಞಾನವಾದ ಮೇಲೆ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವಂಥವರು. ಹೀಗೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಹಂಸ ಮತ್ತು ನಮ್ಮ ಶರೀರದಲ್ಲಿ ವಾಯುದೇವರು ದೇವರು ಇರೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟು ಮಹೋನ್ನತ ಉಪಕಾರವನ್ನು ಮಾಡಿದ್ದಾರೆ. ಅಂತಹ ವಾಯುದೇವರ ಅವತಾರರೇ ನಮ್ಮ ಶ್ರೀಮದಾಚಾರ್ಯರು. ಆ ಶ್ರೀಮದಾಚಾರ್ಯರ ಶಾಸ್ತ್ರವೇನಿದೆ ಅತ್ಯಂತ ಶುದ್ಧತಮವಾದ ಅನಾದಿ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾದ ನಮ್ಮ ಸಿದ್ಧಾಂತವನ್ನು ಒದಗಿಸಿಕೊಟ್ಟು ನಮ್ಮ ಶಿಷ್ಯರು ಮುಕ್ತಿಯ ಮೋಕ್ಷಗಾಮಿಗಳಾಗಲಿ ಎಂಬುದಾಗಿ ಅನುಗ್ರಹವನ್ನು ಮಾಡಿರುವ ಶ್ರೀಮದಾಚಾರ್ಯರಿಗೆ ಪುಟ್ಟದಾದ ಸೇವೆಯನ್ನು ಸಮರ್ಪಣೆಯನ್ನು ಮಾಡ್ತಾ ಮುಂದೆ ವೆಂಕಟೇಶ ಮಹಾತ್ಮ್ಯವನ್ನು ಕೇಳೋಣ. ಸ್ವಸ್ತ್ಯಸ್ತು.